ರೊಕ್ಕ ಶಂಬರ್ ತೊಗೊಂಡು ಆಡಿದ, ನನ್ನೂ ಹೋಗಿಸಿದ. ಅಷ್ಟು ಹೇಳಕ ನೋಡ್ತೀನಿ ಬಾರ.
ಸ್ನೇಹಿತರೆ ನಮಸ್ಕಾರ, Anveshane ಗೆ ಸ್ವಾಗತ. ಇದ್ದವರಿಗೆ ಒಂದು ನ್ಯಾಯ, ಇಲ್ಲದವರಿಗೆ ಒಂದು ನ್ಯಾಯ ಅಂತಾರಲ್ಲ, ಅಂತಹದ್ದೇ ಒಂದು ಪ್ರಕರಣವನ್ನ ಇಂದು ನಿಮ್ಮ ಮುಂದೆ ಇಡ್ತಿದ್ದೀವಿ. ಅದರಲ್ಲೂ ಸೂಪರ್ಡೆಂಟ್ ಆಫ್ police ಆಗಿದ್ರು ಇಂತಹ ಕಾನೂನು ಬಾಹಿರ ಚಟುವಟಿಕೆ ಮಾಡ್ತಿರೋದೇ ನಿಜಕ್ಕೂ ಶ್ರೀ ಸಾಮಾನ್ಯರ ನಿದ್ದೆಗೆಡಿಸಿದೆ. ಇಷ್ಟಕ್ಕೂ ಎಸ್ ಪಿ ಆಗಿದ್ಕೊಂಡು ಮಾಡಿರುವಂತಹ ಗನಂದಾರಿ ಕೆಲಸ ಏನು ಅಂತ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ ನಲ್ಲಿ Anveshane ಪೇಜ್ ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಒಮ್ಮೆ ಈ ವಿಡಿಯೋವನ್ನ ನೋಡಿ.
ರೊಕ್ಕ ಶಂಬರ್ ತೊಗೊಂಡು ಆಡಿದ, ನನ್ನೂ ಹೋಗಿಸಿದ. ಅಷ್ಟು ಹೇಳಕ ನೋಡ್ತೀನಿ ಬಾರ. ಚಲೋ ಅಲ್ಲಿ.
ಇದರಲ್ಲಿ ರೌಡಿ ಶೀಟರ್ ಒಬ್ಬ ರಾಜ ರೋಷವಾಗಿ ಬಹಿರಂಗವಾಗಿಯೇ ಮಟ್ಕ ನಂಬರ್ ಬರೆದುಕೊಳ್ತಿದ್ದಾನೆ. ಅಷ್ಟೇ ಅಲ್ಲ, ಆತನ ಪಕ್ಕದಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿ ಬಿಳಿ ಬಟ್ಟೆಯಲ್ಲಿ ಕೂತಿದ್ದಾನೆ. ಇದೊಂದೇ ಅಲ್ಲ, ಈ ವಿಡಿಯೋವನ್ನು ನೋಡಿ. ಇದರಲ್ಲಿ ಒಂದು ಎಕರೆಗಿಂತ ಹೆಚ್ಚಿನ ಜಾಗದಲ್ಲಿ ಅಕ್ರಮವಾಗಿ ಲೋಡ್ ಗಟ್ಟಲೆ ನದಿ ಮರಳನ್ನ ಹೇಗೆ ಸಂಗ್ರಹ ಮಾಡಿದ್ದಾರೆ ಅಂತ. ಈ ಎರಡು ವಿಡಿಯೋಗಳು ನೋಡೋಕೆ ಬೇರೆ ಬೇರೆ ಇಲ್ಲಿಗಲ್ ಆಕ್ಟಿವಿಟಿ ಆದ್ರೂ ಅದರ ರೂವಾರಿ ಒಬ್ಬರೇ. ಅವರು ಬೇರೆ ಯಾರೂ ಅಲ್ಲ, Director of Civil Rights and Enforcement Belagavi ವಿಭಾಗದ ಸೂಪರಿಂಟೆಂಡೆಂಟ್ ಆಫ್ police ಆಗಿರೋ ರವೀಂದ್ರ ಕಾಶಿನಾಥ್ ಗದಾಡಿ ಎನ್ನುವ ಆರೋಪ ಕೇಳಿಸ್ತಿದೆ. ಅದಕ್ಕೆ ಸಾಕ್ಷಿಯೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಬೆಳಗಾವಿ ಉಪನಿರ್ದೇಶಕರು ನೀಡಿರೋ ಈ ಒಂದು ಆದೇಶ ಪತ್ರ. ಸ್ನೇಹಿತರೆ, ಜನವರಿ ಇಪ್ಪತ್ತೈದು ಹಾಗೂ ಇಪ್ಪತ್ತಾರರಂದು ಬೆಳಗಾವಿಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕಚೇರಿಗೆ ವಿನೋದ್ ಚಕ್ರವರ್ತಿ ಎನ್ನುವ ವ್ಯಕ್ತಿ ವಾಟ್ಸ್ಆಪ್ ಮುಖಾಂತರ ಒಂದು ವಿಡಿಯೋ ತುಣುಕನ್ನ ಕಳಿಸಿದ್ರು. ಆ ವಿಡಿಯೋ ತುಣುಕಿನಲ್ಲಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಐಗಳಿ ಗ್ರಾಮದ ರಿಜಿಸ್ಟರ್ ಸಂಖ್ಯೆ ನಂಬರ್ ಎರಡ್ನೂರ ಹದಿನೈದು ಬಾರ್ ಒಂದು ಪ್ಲಸ್ ಎರಡು ಬಾರ್ ಮೂರು ನಲ್ಲಿ ಶ್ರೀ ಕಾಶಪ್ಪ ಚನ್ನಬಸಪ್ಪ ಗದಾಡಿಯವರ ಮಾಲ್ಕಿ ಜಮೀನಿದೆ. ಆ ಜಮೀನಿನಲ್ಲಿ ಒಂದು ಎಕರೆಗಿಂತ ಹೆಚ್ಚಿನ ಜಾಗದಲ್ಲಿ ಅಕ್ರಮವಾಗಿ ನದಿ ಮರಳನ್ನ ಲೋಡ್ ಗಟ್ಟಲೆ ಸಂಗ್ರಹ ಮಾಡಲಾಗಿದೆ ಎನ್ನುವ ಮಾಹಿತಿ ಕೂಡ ಗಣಿ ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ಸಿಕ್ತು.
ಹೀಗೆ ಬಂದ ಮಾಹಿತಿ ಮೇರೆಗೆ ಸತ್ಯಾಸತ್ಯತೆ ಪರಿಶೀಲಿಸಲು ಅಧಿಕಾರಿಗಳು ತಹಸೀಲ್ದಾರ್ ಅವರಿಗೆ ಸೂಚಿಸಿದ್ರು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ತಹಸೀಲ್ದಾರ್ ಕೂಡ ಅಧಿಕಾರಿಗಳಿಗೆ ಕೆಲಸ ಒಪ್ಪಿಸಿದ್ರು. ಅವರ ಸೂಚನೆ ಮೇರೆಗೆ ತೇಲಸಂಘದ ರಾಜಸ್ವ ನಿರೀಕ್ಷಕರು ಹಾಗೂ ಐಗಳಿ ಗ್ರಾಮದ ಆಡಳಿತ ಅಧಿಕಾರಿ ಜೊತೆ ಪಂಚಾಯಿತಿ ಕಾರ್ಯದರ್ಶಿ ಕೂಡ ಕಾಶಪ್ಪ ಚನ್ನಬಸಪ್ಪನ ಗದಾಡಿ ಅವರ ಜಮೀನು ಪರಿಶೀಲಿಸಿದ್ರು. ಅಲ್ಲಿ ಅಕ್ರಮವಾಗಿ ಯಾವುದೇ ಪರವಾನಗಿ ಇಲ್ಲದೆ ಸಂಗ್ರಹ ಮಾಡಿದ್ದ ಎರಡ್ ನೂರ ಹತ್ತು ಬ್ರಾಸ್ ಅಂದ್ರೆ ಒಂಬೈನೂರ ನಲವತ್ತೈದು ಮೆಟ್ರಿಕ್ ಟನ್ ಮರಳು ಇರೋದು ಪತ್ತೆ ಆಯ್ತು. ಅಲ್ಲದೆ ಆ ಅಕ್ರಮ ದಾಸ್ತಾನಿನ ವಿಡಿಯೋಗಳನ್ನು ಕೂಡ ಅಧಿಕಾರಿಗಳು ರೆಕಾರ್ಡ್ ಮಾಡಿದ್ರು. ಕೇವಲ ಇಷ್ಟು ಮಾತ್ರವಲ್ಲ, ಎರಡ್ ಸಾವಿರದ ಹದಿನೈದರ ಎಂಎಂಡಿಆರ್ ಆಕ್ಟ್ ನಾಲ್ಕು ಬಾರ್ ಒಂದು ಹಾಗೂ ನಾಲ್ಕು ಬಾರ್ ಒಂದು ಎ ಉಲ್ಲಂಘನೆ ಆಗಿತ್ತು. ಸ್ನೇಹಿತರೆ, ಈ ಆಕ್ಟ್ ನಲ್ಲಿರೋದು ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಎರಡು ಸಾವಿರದ ಹದಿನೈದರ ನಂತರ ನದಿಯ ಮರಳು ತೆಗೆಯೋದು ಕಾನೂನು ಬಾಹಿರ. ಕೇವಲ ಕಲ್ಲನ್ನು ಪುಡಿ ಮಾಡಿ ಅದರಿಂದ ತಯಾರಾಗೋ ಮರಳನ್ನ ಮಾತ್ರವೇ ಬಳಸಬೇಕು. ಅದನ್ನ ಮೀರಿ ನದಿ ಮರಳು ತೆಗೆದ್ರೆ ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗ್ಬೇಕು. ಆದ್ರೆ ಇಲ್ಲಿ ಅಕ್ರಮವಾಗಿ ಒಂಬೈನೂರ ನಲವತ್ತೈದು ಮೆಟ್ರಿಕ್ ಟನ್ ನದಿ ಮರಳು ಸಂಗ್ರಹಿಸಿರುವುದನ್ನ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆಯೇ ವಿನಃ ಹೀಗೆ ಸಂಗ್ರಹಿಸಿರುವ ವಿರುದ್ಧ ಆಗಲಿ ಆ ಮರಳು ಇಟ್ಟಿದ್ದ ಜಾಗದ ಮಾಲೀಕರಾದ ಕಾಶಪ್ಪ ಚನ್ನಬಸಪ್ಪ ಗದಾಡಿ ವಿರುದ್ಧ ಸಿಂಗಲ್ ಎಫ್ಐಆರ್ ಕೂಡ ಹಾಕಿಲ್ಲ. ಅದ್ಯಾಕೆ ಗೊತ್ತಾ? ಆ ಕಾಶಪ್ಪ ಬೇರೆ ಯಾರೂ ಅಲ್ಲ, Director of Civil Rights and Enforcement Belagavi ವಿಭಾಗದ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿರೋ ರವೀಂದ್ರ ಕಾಶಿನಾಥ್ ಗದಾಡಿ ಅವರ ತಂದೆ. ಅಷ್ಟೇ ಅಲ್ಲ, ಹೀಗೆ ಅಕ್ರಮವಾಗಿ ನದಿ ಮರಳು ಸಂಗ್ರಹಿಸಿದ್ರೆ ಹಿಂದೆ ಎಸ್ಪಿ ರವೀಂದ್ರ ಕಾಶಿನಾಥ್ ಗದಾಡಿ ಅವರ ಪ್ರಭಾವ ಹಾಗೂ ಅಧಿಕಾರದ ದುರ್ಬಳಕೆ ಮಾಡಿದ್ದಾರೆ ಎನ್ನುವ ಆರೋಪ ಸದ್ಯ ದಟ್ಟವಾಗಿ ಕೇಳಿಸ್ತಿದೆ. ಕೇವಲ ಇದೊಂದೇ ಅಲ್ಲ, ಮೊದಲಿಗೆ ತೋರಿಸಿದ ಮಟ್ಕಾ ದಂಧೆಯ ವಿಡಿಯೋದಲ್ಲಿ ರೌಡಿ ಶೀಟರ್ ಪಕ್ಕದಲ್ಲಿ ಕುಂತು ಮಟ್ಕಾ ದಂಧೆ ನಡೆಸ್ತಿರೋ ಆ ವ್ಯಕ್ತಿಯೇ DCRE SP ಆಗಿರೋ ರವೀಂದ್ರ ಕಾಶಿನಾಥ್ ಗದಾಡಿ ಅವರ ತಂದೆ ಕಾಶಪ್ಪ ಚನ್ನಬಸಪ್ಪ ಗದಾಡಿ ಎನ್ನುವ ಸುದ್ದಿ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಇನ್ನು DCRE SP ಆಗಿರೋ ರವೀಂದ್ರ ಕಾಶಿನಾಥ್ ಗದಾಡಿ ಅವರ ಪ್ರಭಾವದಿಂದಲೇ ನಡೆದಿದೆ ಎನ್ನಲಾಗಿರುವ ಈ ಅಕ್ರಮ ಮರಳು ಸಂಗ್ರಹಕ್ಕೆ ಸಂಬಂಧಿಸಿ ವಕೀಲರಾದ ವಿನೋದ್ ಚಕ್ರವರ್ತಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಹಾಗೂ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೂ ದೂರು ನೀಡಿದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರವೇ ಎಸ್ಪಿ ತಂದೆಯವರ ಹೆಸರಲ್ಲಿ ಇರೋ ಜಮೀನಿನಲ್ಲಿ ಅಕ್ರಮವಾಗಿ ಮರಳು ಸಂಗ್ರಹ ಮಾಡಿರುವುದನ್ನ ದೃಢಪಡಿಸಿ ಜಪ್ತಿ ಮಾಡಿದ ಮೇಲೆ ಯಾಕೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಿಲ್ಲ, ಎಫ್ಐಆರ್ ಕೂಡ ಹಾಕ್ತಿಲ್ವೇಕೆ ಎಂದು ವಕೀಲರಾದ ವಿನೋದ ಚಕ್ರವರ್ತಿ ಕೇಳ್ತಿದ್ದಾರೆ.
ಒಟ್ನಲ್ಲಿ ಎಸ್ಪಿ ರವೀಂದ್ರ ಕಾಶಿನಾಥ್ ಗದಾಡಿ ವಿರುದ್ಧ ಅತಿ ದೊಡ್ಡ ಆರೋಪ ಕೇಳಿಸ್ತಿದೆ. ಅದರಲ್ಲೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಬೆಳಗಾವಿ ವಿಭಾಗದ ಉಪನಿರ್ದೇಶಕರ ಆದೇಶದ ಪ್ರತಿ ಕೂಡ ಅಕ್ರಮ ನಡೆದಿರೋದನ್ನ ಸಾಬೀತು ಮಾಡ್ತಿದೆ. ಎಷ್ಟಾದ್ರೂ ಎಸ್ಪಿ ವಿರುದ್ಧ ಎಫ್ಐಆರ್ ಹಾಕದೆ ಇರೋಕೆ ಕಾರಣವೇನು ಎನ್ನುವುದೇ ಸದ್ಯ ಅಲ್ಲಿನ ಜನರನ್ನ ಕಾಡ್ತಿರೋ ಪ್ರಶ್ನೆ. ಅಲ್ಲದೆ ಎಸ್ಪಿ ಎನ್ನುವ ಕಾರಣಕ್ಕೆ ಈ ಪ್ರಕರಣ ಮುಚ್ಚಿ ಹಾಕುವ ಪ್ರಯತ್ನ ನಡೀತಿದೆ ಎನ್ನುವ ಸುದ್ದಿಗಳೂ ಕೂಡ ಸ್ಥಳೀಯವಾಗಿ ಹರಿದಾಡ್ತಿವೆ. ಹಾಗೇನಾದ್ರೂ ಈ ನೆಲದಲ್ಲಿ ಶ್ರೀ ಸಾಮಾನ್ಯನಿಗೆ ಒಂದು ನ್ಯಾಯ, ಹಣ ಅಧಿಕಾರ ಅಂತಸ್ತು ಇರೋರಿಗೆ ಮತ್ತೊಂದು ನ್ಯಾಯ ಇರೋದು ನೂರಕ್ಕೆ ನೂರು ಸಾಬೀತಾದಂತಾಗುತ್ತದೆ. ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಅವಕಾಶ ಕೊಡಬಾರದು ಎನ್ನುವ ಮನವಿ ಮಾಡ್ತಾ ಈ ಸ್ಟೋರಿಯನ್ನ ಮುಗಿಸ್ತೀವಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.